ನಮಸ್ಕಾರ, ನಾನು ನಿಮ್ಮ Prithvi. Welcome to Pruthvi's cooking magic. ಇವತ್ತು ನಾವು ತುಂಬಾ ಸ್ಪೆಷಲ್ ಆಗಿರುವಂಥ ಬೀಗರೂಟ ಸ್ಟೈಲ್ ಬೋಟಿ ಗೊಜ್ಜು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಸೊ ಇದಂತೂ ಟೇಸ್ಟಿಯಾಗಿರುತ್ತೆ. ನಾನ್ ವೆಜ್ ಪ್ರಿಯರ್ಗಂತೂ ಬೋಟಿ ಗೊಜ್ಜು ಅಂತ ಅಂದರೆ ಫಸ್ಟ್ ಪ್ಲೇಸಲ್ಲಿ ಇರುತ್ತೆ. ತುಂಬಾ ಟೇಸ್ಟಿಯಾಗಿ ಇಷ್ಟ ಆಗುವಂಥ ಫುಡ್ ಇದಾಗಿರುತ್ತೆ. ಯಾರು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲು ನಾನು ಇದಕ್ಕೆ ತಲೆಕಾಲು ಮಾಂಸನ ಬೇಯಿಸ್ಕೋಬೇಕಾಗಿರುತ್ತೆ. ಅದು ಸ್ವಲ್ಪ ಹಾರ್ಡಾಗಿರುತ್ತೆ, ಹಂಗಾಗಿ ತಲೆಕಾಲು ಮಾಂಸನ ಬೇಯಿಸ್ಕೊತಾ ಇದ್ದೀನಿ. ನಾವು ಬೋಟಿ ಗೊಜ್ಜು ತಗೊಂಡಾಗ ಕಂಪ್ಲೀಟಾಗಿ ತಲೆಕಾಲು ಕೂಡ ಸಿಗುತ್ತೆ. ಸೊ ಅದನ್ನು ತಲೆಕಾಲು ಮಾಂಸನ ಬೇಯಿಸ್ಕೋಬೇಕು. ಯಾಕೆ ಬೀಗರೂಟದಲ್ಲಿ ಟೇಸ್ಟಿಯಾಗಿರುತ್ತೆ ಬೋಟಿ ಗೊಜ್ಜು ಮನೇಲಿ ಮಾಡೋದಕ್ಕಿಂತ ಅಂತ ಅಂದರೆ, ಅವರು ತಲೆಕಾಲನ್ನು ಕೂಡ ಹಾಕಿರ್ತಾರೆ. ಅದಕ್ಕೋಸ್ಕರ ನಾನು ಆ ಬೀಗರೂಟ ಸ್ಟೈಲ್ ಹೇಗಿರುತ್ತೆ ಅದೇ ರೀತಿ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀನಿ. ಇದೇ ರೀತಿ ನೀವು ಮಾಡ್ಕೊಬೇಕಾಗಿರುತ್ತೆ. ಮೊದಲು ಕುಕ್ಕರ್ಗೆ ತಲೆಕಾಲು ಹಾಕಿ, ಅದಕ್ಕೆ ಸ್ವಲ್ಪ ನೀರು ಹಾಕಿ, ಅರಿಶಿನ ಹಾಕಿ, ಉಪ್ಪು ಹಾಕಿ, ಸ್ವಲ್ಪ ಅದನ್ನು ಮೂರು ವಿಸಿಲ್ ಬರೋ ತನಕ ಕೂಗಿಸ್ಕೊತೀನಿ. ಸೊ ಈಗ ಮತ್ತೆ ಒಂದು ಕಡೆ ಒಂದು ಪಾತ್ರೆ ಇಡ್ತಾಯಿದ್ದೀನಿ. ಒಂದು ದೊಡ್ಡ ಪಾತ್ರೆಗೆ ಒಂದು ಲೀಟ್ರು ನೀರು ಹಾಕ್ಕೊತಾ ಇದ್ದೀನಿ. ದೊಡ್ಡ ಪಾತ್ರೆ ಯಾಕೆ ಬೇಕಂತ ಅಂದರೆ ನಮಗೆ ಕಂಪ್ಲೀಟಾಗಿ ಒಂದು ಮಟನ್ ಬೋಟಿ ಅಂತ ಅಂದರೆ ಕಂಪ್ಲೀಟಾಗಿ ದೊಡ್ಡ ಜಾಸ್ತಿ ಇರುತ್ತೆ. ಸೊ ಅದಕ್ಕೋಸ್ಕರ ದೊಡ್ಡ ಪಾತ್ರೆನ ಇಟ್ಕೊತಾ ಇದ್ದೀನಿ. ಮಟನ್ ಬೋಟಿ ಏನೇನು ಐಟಮ್ಸ್ ಇರುತ್ತೆ ಎಲ್ಲ ಐಟಮ್ಸ್ನೂ ಕೂಡ ಚೆನ್ನಾಗಿ ವಾಶ್ ಮಾಡಿ, ಒಂದು ಫೈವ್ ಟೈಮ್ಸ್ ಆದರೂ ಚೆನ್ನಾಗಿ ವಾಶ್ ಮಾಡಿ, ಬಿಸಿನೀರಲ್ಲಿ ಸ್ವಲ್ಪ ವಾಶ್ ಮಾಡಬೇಕು, ಸುಣ್ಣ ಹಾಕಿ ಸ್ವಲ್ಪ ವಾಶ್ ಮಾಡಬೇಕು. ಆ ಥರ ಎಲ್ಲ ವಾಶ್ ಮಾಡಿರುವಂಥ ಮಟನ್ ಬೋಟಿನ ನಾನು ಹಾಕ್ಕೊತಾ ಇದ್ದೀನಿ. ಲಿವರ್ ಹಾಕ್ಕೊತಾ ಇದ್ದೀನಿ, ಮತ್ತು ಹಾರ್ಟ್ ಹಾಕ್ಕೊತಾ ಇದ್ದೀನಿ. ಎಲ್ಲ ಬೋಟಿಲಿರುವಂಥ ಎಲ್ಲ ಐಟಮ್ಸ್ನು ಕೂಡ ಹಾಕ್ಕೊತಾ ಇದ್ದೀನಿ. ಎಲ್ಲ ಐಟಮ್ಸ್ನು ಹಾಕ್ಕೊಂಡು ಸ್ವಲ್ಪ ಬೇಯಿಸಬೇಕು. ಇದು ಬೇಯೋಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಯಾಕೆ ಅಂತಂದರೆ ಇದು ಮಟನ್ ಆಗಿರೋದ್ರಿಂದ ಹಾರ್ಡಾಗಿರುತ್ತೆ, ಬೇಯೋಕ್ಕೆ ಟೈಮ್ ತಗೊಳುತ್ತೆ. ನಾನು ಇಲ್ಲಿಗೆ ಚರ್ಬಿನೂ ಕೂಡ ಹಾಕ್ಕೊತಾ ಇದ್ದೀನಿ, ಅದು ಇಂಪಾರ್ಟೆಂಟು. ಚರ್ಬಿ ಹಾಕಿದ್ರೆ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಚರ್ಬಿನೂ ಕೂಡ ಹಾಕ್ಕೊತಾ ಇದ್ದೀನಿ. ಸೊ ಸ್ವಲ್ಪ ನೀರಾಕಿ ನೀಟಾಗಿ ಅದು ಬೇಯೋಕ್ಕೆ ಬಿಡಬೇಕಾಗಿರುತ್ತೆ. ಅದಕ್ಕೆ ಒಂದು ಟೇಬಲ್ ಸ್ಪೂನ್ ಅರಿಶಿನ ಹಾಕಿ ಒಂದು ಇಡೀ ಉಪ್ಪು ಹಾಕ್ತಾಯಿದ್ದೀನಿ, ಯಾಕಂದರೆ ಜಾಸ್ತಿ ಇದೆ ಅಲ್ವಾ, ಅದಕ್ಕೋಸ್ಕರ. ಸೊ ಇವಾಗ ಅದು ಬೇಯ್ತಾ ಇದೆಯಾ ಅಂತ ಅಂದ್ಬಿಟ್ಟು ಅವಾಗವಾಗ ನಾವು ಮಿಕ್ಸ್ ಮಾಡಿ ನೋಡಬೇಕು. ಯಾಕೆ ಅದು ಸ್ವಲ್ಪ ಬೇಯೋದು ತುಂಬಾ ಲೇಟಾಗಿರುತ್ತೆ ಮತ್ತು ಉಪ್ಪರೋ ಚಾನ್ಸಸ್ ಇರುತ್ತೆ. ಸೊ ಮೆ ಅವಾಗವಾಗ ಮಿಕ್ಸ್ ಮಾಡಿಕೊಂಡು ಬೇಯಿಸ್ಬೇಕಾಗಿರುತ್ತೆ. ಅದು ಬೇಯ್ತಾ ಇದೆಯಾ ಅಂತ ನೋಡ್ಕೋಬೇಕಾಗಿರುತ್ತೆ. ಏಕೆ ನಾನು ಎಲ್ಲ ಥರ ತರಕಾರಿ ಕೂಡ ಹಾಕ್ಕೊತಾ ಇದ್ದೀನಿ.
ನಾವು ಬೀಗರೂಟದಲ್ಲಿ ಎಲ್ಲರೂ ತರಕಾರಿ ಹಾಕಿರ್ತಾರೆ ಕಾಮನಾಗಿ, ಅದರಲ್ಲೂ ಮಂಡ್ಯ ಸ್ಟೈಲ್ ಮಾಡುವಂಥ ಬೀಗರೂಟದಲ್ಲಿ ತರಕಾರಿನ ನಾವು ಹಾಕಿರ್ತೀವಿ, ಕಾಳು ಕೂಡ ನಾವು ಹಾಕ್ತೀವಿ. ತುಂಬ ತುಂಬಾ ಟೇಸ್ಟ್ ಬೇಕು ಅಂತಂದರೆ ತರಕಾರಿ ಕಾಳು ಕೂಡ ಹಾಕಬೇಕಾಗಿರುತ್ತೆ. ಇವಾಗೆಲ್ಲ ತರಕಾರಿ ಕಾಳು ಇಲ್ಲದೆ ಮಾಡ್ತಾರೆ, ಅದಕ್ಕಿಂತ ತರಕಾರಿ ಕಾಳು ಹಾಕಿ ಟೇಸ್ಟ್ ಆಗಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಅದು ಬೀಗರೂಟದಲ್ಲಿ ತರಕಾರಿ ಕಾಳು ಎಲ್ಲನೂ ಕೂಡ ಹಾಕಿರ್ತಾರೆ. ಸೊ ನಾನು ಎಲ್ಲ ಥರ ತರಕಾರಿನೂ ಹಾಕ್ಕೊತಾ ಇದ್ದೀನಿ. ಮೊದಲಿಗೆ ಹೂಕೋಸು ಹಾಕ್ಕೊಂಡಿದ್ದೀನಿ, ಆಲೂಗೆಡ್ಡೆ ಹಾಕ್ಕೊಂಡಿದ್ದೀನಿ, ಮತ್ತು ಬಾಳೆಕಾಯಿ ಹಾಕ್ಕೊಂಡಿದ್ದೀನಿ, ಗೆಡ್ಡೆ ಕೋಸು ಹಾಕ್ಕೊಂಡಿದ್ದೀನಿ, ಸುವರ್ಣ ಗೆಡ್ಡೆ ಹಾಕ್ಕೊಂಡಿದ್ದೀನಿ. ಸುವರ್ಣ ಗೆಡ್ಡೆ ಸ್ಪೆಷಲ್ ಏನಪ್ಪ ಅಂದರೆ ಬೋಟಿ ಗೊಜ್ಜು. ಸೊ ಬಟಾಣಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು ಒಂದು ಈರುಳ್ಳಿ ಹಾಕ್ಕೊಂಡು ಮತ್ತು ಆಲ್ರೆಡಿ ನಾವು ಬೇಯಿಸಿಟ್ಟಿದ್ವಲ್ಲ ತಲೆಕಾಲು ಮಾಂಸ, ಅದನ್ನು ಹಾಕ್ಕೊಂಡು ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಿ ಬೇಯಿಸ್ತಾ ಇದ್ದೀನಿ. ಇದಕ್ಕೆ ಮನೇಲಿ ಮಾಡಿರುವಂಥ ಮಟನ್ ಸಾಂಬಾರು ಪೌಡ್ರನ್ನ ಒಂದು ಕಪ್ಪ ಒಂದು ಕಾಲು ಕಪ್ಪು ಮಟನ್ ಸಾಂಬಾರು ಪೌಡ್ರನ್ನ ಹಾಕ್ಕೊಂಡಿದ್ದೀನಿ. ಮನೇಲಿ ಮಾಡಿರೋ ಪೌಡ್ರ್ ಇಲ್ಲ ಅಂತ ಅಂದರೆ ನೀವು ವರ್ ರೆಡ್ ಚಿಲ್ಲಿ ಪೌಡರು ಮತ್ತು ಧನಿಯಾ ಪೌಡರ್ ಹಾಕಬೇಕಾಗಿರುತ್ತೆ. ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೋಸ್ಕರ ಎಂಟರಿಂದ ಹತ್ತು ಹಸಿರು ಮೆಣಸಿಕಾಯಿ, ಮೂರು ಇಡೀ ಬೆಳ್ಳುಳ್ಳಿ ಮತ್ತು ಎರಡೂವರೆ ಇಡೀ ಶುಂಠಿ, ಎರಡು ಇಡೀ ಮೆಣಸು, ಒಂದು ಇಪ್ಪತ್ತು ಲವಂಗ, ಒಂದು ಐದು ಇಂಚು ಚಕ್ಕೆ. ಮತ್ತು ಇದಕ್ಕೆ ನಾನು ಎರಡು ದಪ್ಪ ಆಗಿರುವಂಥ ಈರುಳ್ಳಿನ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ಮೂರು ಟೊಮೊಟೊಣ್ಣ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಮೀಡಿಯಮ್ ಸೈಜ್ ಆಗಿರುವಂಥ ಮೂರು ಟೊಮೊಟೊಣ್ಣ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಇಷ್ಟು ಮಸಾಲಾನ ಫಸ್ಟು ರುಬ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸಿ ಜಾರ್ಗೆ ರುಬ್ಕೊಳ್ಳೋಣ. ಇದ್ರ ಜೊತೆಗೆ ಒಂದು ಕಟ್ಟು ಪುದೀನ ಸೊಪ್ಪು, ಒಂದು ಕಟ್ಟು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ರುಬ್ಕೊಳ್ಳೋಣ. ಸೊ ಟೇಸ್ಟ್ ಚೆನ್ನಾಗಿರಬೇಕು ಅಂದರೆ ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕಬೇಕು. ಇದಕ್ಕೆ ನಾನು ರುಬ್ಕೊಳ್ಳೋಕ್ಕೆ ಒಂದು ಪೂರ್ತಿ ಕಾಯನ್ನು ಹಾಕ್ಕೊತಾ ಇದ್ದೀನಿ. ಒಂದು ಪೂರ್ತಿ ಕಾಯಿ, ಅದ್ರ ಜೊತೆಗೆ ಎರಡು ಇಡೀ ಕಡಲೆನ ಹಾಕ್ಕೊತಾ ಇದ್ದೀನಿ. ಇಷ್ಟನ್ನು ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕಾಗಿರುತ್ತೆ. ಇದೆಲ್ಲ ರುಬ್ಬಾದ್ಮೇಲೆ ನಾವು ಆಲ್ರೆಡಿ ಮಟನ್ ಪೌಡ್ರ್ ಹಾಕಿ, ಮಟನ್ ಸಾಂಬಾರು ಪೌಡ್ರ್ ಹಾಕಿ ಬೇಯಿಸ್ತಿದ್ವಲ್ಲ, ಅದು ಬೆಂದಿದೆಯಾ ನೋಡೋಣ. ಒಂದು ಹತ್ತರಿಂದ ಹದಿನೈದು ನಿಮಿಷ ಮಟನ್ ಸಾಂಬಾರು ಪೌಡ್ರಲ್ಲಿ ಬೇಯಬೇಕಾಗಿರುತ್ತೆ. ಆ ಖಾರ ಮಟನ್ಗೆ ಇಟ್ಕೋಬೇಕಾಗಿರುತ್ತೆ, ಆ ಬೋಟಿಗೆ ಇಟ್ಕೋಬೇಕಾಗಿರುತ್ತೆ. ಅದಕ್ಕೋಸ್ಕರ ಅದನ್ನು ಚೆನ್ನಾಗಿ ಬೇಯಿಸಬೇಕು. ರುಬ್ಬಿಟ್ಕೊಂಡಿರುವಂಥ ಮಸಾಲಾನ ಹಾಕಿ ಅದು ಒಂದು ಟೆನ್ ಮಿನಿಟ್ಸ್ ಬೇಯಿಸಬೇಕು. ಆ ಮಸಾಲ ಫ್ಲೇವರು ಕಂಪ್ಲೀಟಾಗಿ ಬೋಟಿಗೆ ಹೊಂದ್ಕೋಬೇಕು. ಅದಕ್ಕೋಸ್ಕರ ಒಂದು ಹತ್ತು ನಿಮಿಷ ಮಟನ್ ಬೋಟಿಗೆ ಆ ಖಾರನ ಹಾಕಿ ಚೆನ್ನಾಗಿ ಬೇಯಿಸಬೇಕು. ಚೆನ್ನಾಗಿ ಬೆಂದಾದಮೇಲೆ ಲಾಸ್ಟಲ್ಲಿ ನಾವೇನು ಮಾಡ್ತೀವಿ, ಕಾಯಿ ರುಬ್ಬಿಟ್ಕೊಂಡಿದ್ದೀವಲ್ಲ ಅದನ್ನು ಹಾಕಿ ಚೆನ್ನಾಗಿ ಬೇಯಿಸಬೇಕು. ಸೊ ನಮಗೆ ಮಟನ್ ಬೆಂದಿದೆಯಾ ಅಂತ ನೋಡ್ಕೊಂಡು ಮಸಾಲೆಗಳನ್ನ ಹಾಕಬೇಕಾಗತ್ತೆ. ಮಟನ್ ಬೆಂದಿಲ್ಲ ಅಂತ ಮಟನ್ ಚೆನ್ನಾಗಿ ಬೋ ಬೆಂದಿರಬೇಕಾಗಿರುತ್ತೆ. ಮಟನ್ ಬೆಂದಾಗ ಮಾತ್ರ ಅದು ಟೇಸ್ಟಿಯಾಗಿರುತ್ತೆ. ಸೊ ಅದಕ್ಕೋಸ್ಕರ ಮಟನ್ ಬೋಟಿ ಚೆನ್ನಾಗಿ ಬೇಯಬೇಕು, ಚೆನ್ನಾಗಿ ಬೇಯಬೇಕು. ಸೊ ಆವಾಗವಾಗ ಓಪನ್ ಮಾಡಿ ಮಿಕ್ಸ್ ಮಾಡ್ಕೋಬೇಕು, ಯಾಕಂದರೆ ಇದು ಸ್ವಲ್ಪ ತಳ ಹಿಡಿದು ಬಿಡುತ್ತೆ. ಅದಕ್ಕೋಸ್ಕರ ಮಸಾಲೆ ಹಾಕಿದ್ಮೇಲೆ ಚೆನ್ನಾಗಿ ಅವಾಗವಾಗ ಓಪನ್ ಮಾಡಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿ ಚೆನ್ನಾಗಿ ಬೇಯಿಸ್ಬೇಕು, ತುಂಬ ಚೆನ್ನಾಗಿ ಬೆಂದಿರಬೇಕು. ಬೆಂದಿಲ್ಲ ಅಂತ ಅಂದರೆ ಬೋಟಿ ಟೇಸ್ಟ್ ಇರಲ್ಲ. ಚೆನ್ನಾಗಿ ಬೆಂದಿದ್ರೆ ಮಾತ್ರ ಅದು ಬೋಟಿ ಟೇಸ್ಟ್ ಇರುತ್ತೆ. ಅದಕ್ಕೆ ಅದನ್ನು ಅವಾಗವಾಗ ಮಿಕ್ಸ್ ಮಾಡಿ ನೋಡ್ಕೋಬೇಕಾಗಿರುತ್ತೆ. ರುಚಿ ನೋಡಿ, ನಾನು ಸ್ವಲ್ಪ ಸಪ್ಪೆ ಇತ್ತು, ಅದಕ್ಕೋಸ್ಕರ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ರುಚಿ ಎಷ್ಟಿರುತ್ತೆ ಅಷ್ಟನ್ನು ನೋಡ್ಕೊಂಡು ಹಾಕ್ಕೊಳ್ಳಿ. ಮಸಾಲೆ ಖಾರ ಎಲ್ಲ ಕರೆಕ್ಟಾಗಿದೆಯಾ ಅಂತ ಒಂದ್ಸಲಿ ಟೇಸ್ಟ್ ಮಾಡಿ ನೋಡ್ಕೊಳ್ಳಿ. ಸೊ ಇವಾಗ ನಮ್ಮ ಬೋಟಿ ಗೊಜ್ಜು ರೆಡಿಯಾಗಿದೆ ತಿನ್ನೋಕ್ಕೆ. ಮಟನ್ ಬೋಟಿ ಗೊಜ್ಜು, ಅದರಲ್ಲೂ ಬೀಗರೂಟದ ಸ್ಟೈಲ್ ಮಟನ್ ಬೋಟಿ ಗೊಜ್ಜು ರೆಡಿಯಾಗಿದೆ. ಮುದ್ದೆ ಜೊತೆ ಮತ್ತು ಇಡ್ಲಿ ಜೊತೆ ತುಂಬಾ ಟೇಸ್ಟಿಯಾಗಿರುವಂಥ ಮಟನ್ ಬೋಟಿ ಗೊಜ್ಜು. ನೀವು ಇದೇ ಸ್ಟೆಪ್ಸ್ನ ಫಾಲೋ ಮಾಡಿ, ಇದೇ ಥರ ನಾನು ಯಾವ್ಯಾವ ಥರ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಟ್ಟಿದ್ದೀನಿ ಅದೇ ಥರ ಸ್ಟೆಪ್ ಬೈ ಸ್ಟೆಪ್ ಫಾಲೋ ಮಾಡಿ. ತುಂಬಾ ಟೇಸ್ಟಿಯಾಗಿ ಬರುತ್ತೆ. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಮಟನ್ ಬೀಗ್ರೂಟಕ್ಕೆ ಹೋಗಲ್ಲ, ಮಟನ್ ಗೋ ಬೋಟಿ ಗೊಜ್ಜು ಬೇಕು ಅಂತಂದರೆ ನಿಮ್ಗೆ ಯಾವಾಗ ತಿನ್ನಬೇಕು ಅನಿಸುತ್ತೆ ಆವಾಗ ಮನೆಯಲ್ಲೇ ತಂದು ಮಾಡ್ಕೋಬೋದಾಗಿರುತ್ತೆ. ಅಷ್ಟೊಂದು ಟೇಸ್ಟಿಯಾಗಿರುವಂಥ ಮಟನ್ ಬೋಟಿ ಗೊಜ್ಜು ರೆಡಿಯಾಗಿದೆ. Thank you for watching. Subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಬಾಯ್.